ಹಲೋ ಸರ್, ನಮ್ಮ ಪೊಲೀಸ್ ಇಲಾಖೆಯವರು ದಯವಿಟ್ಟು ಬಂದು ಸ್ಟೇಜ್ ಮೇಲೆ ಇರೋರ್ನ ಎಲ್ರೂ ಕೆಳಗಡೆ, ನಿಜವಾಗ್ಲೂ ಎಲ್ರನ್ನೂ ಕೆಳಗೆ ಕಳಿಸಿ ಸರ್. ಕಾರ್ಯಕ್ರಮ ಮುಂದೆ ಮಾಡಬೇಕು, ಇನ್ನು ಮುಂದೆ ಕಾರ್ಯಕ್ರಮ ನಡೀಲಿ. ದಯವಿಟ್ಟು ಸ್ಟೇಜ್ ಮೇಲೆ ಇರೋರು ಯಾ ಎಲ್ಲರೂ ಯಾರು ಅವಶ್ಯಕತೆ ಇಲ್ಲ, ಎಲ್ರನ್ನೂ ಕೆಳಗೆ ಕಳಿಸಿ ಸರ್. ಕಾರ್ಯಕ್ರಮ ಮಾಡೋಣ. ದಯವಿಟ್ಟು ಪೊಲೀಸ್ ಇಲಾಖೆಯವರು ಬನ್ನಿ ಸರ್, ದಯವಿಟ್ಟು.
ಇಲ್ಲ ಕಾರ್ಯಕ್ರಮ ಅಣ್ಣ ಹೇಳ್ತೀನಿ ಕೇಳೋಣ.
ಬೇಗ ಕಾರ್ಯಕ್ರಮ ಮುಂದೆ ಮ- ಮ- ನಡೀತಾ ಇರ್ಲಿ.
ಗಿಲ್ಲಿ ನಟರು ಒಂದು ಡ್ಯಾನ್ಸ್ ಮಾಡಕ್ಕೆ ನಾವು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಇಳಿದು ಡ್ಯಾನ್ಸ್ ಮಾಡೋಕೆ ಅನುಕೂಲ ಆಯ್ತದೆ. ದಯವಿಟ್ಟು ಸ್ಟೇಜ್ ಅಲ್ಲಿ ಎಲ್ಲರೂ ಕೆಳಗಡೆ ಇಳಿಬೇಕು. ನಾಲ್ಕು ಜನ ಹುಡುಗಿರ್ ಜೊತೆ ಟಗರು ಬಂತು ಟಗರು.
ಅಣ್ಣ, ನಾಲ್ಕು ಜನ ಹುಡುಗಿರ್ ಜೊತೆ ಟಗರ ಬಂತು ಟಗರು, ನಾಲ್ಕು ಜನ ಹುಡುಗಿರ್ ಜೊತೆ ಮಾಡಕ್ದಲ್ಲ, ನಾಲ್ಕು ಜನ ಹುಡುಗರ ಜೊತೆ ಮಾಡ್ಬೇಕಣ್ಣ ಡ್ಯಾನ್ಸ್.
ಆಯ್ತು ಆಯ್ತು.
ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲರನ್ನೂ ಕೆಳಗೆ ಕಳಿಸಿ ಸರ್. ಇನ್ನೇನು ಅವಶ್ಯಕತೆ ಇಲ್ಲ. ಒಂದು ಟೂ ಮಿನಿಟ್ಸ್ ಟೈಮ್ ಕೊಡ್ತೀವಿ. ಎಲ್ಲರೂ ದಯವಿಟ್ಟು ಸ್ಟೇಜ್ ಮೇಲೆ ಎಲ್ಲ ಕ್ಲಿಯರ್ ಮಾಡಿ. ಸೆಲ್ಫಿ ಹಿಡಿಯೋಕ್ಕಿದ್ದಂತ ಇದಂತ ಕಲಾವ ಇದೆ ಇದೆಲ್ಲ ದಯವಿಟ್ಟು ಕಳಿಸಿ ಸರ್. ಸರ್, ಎಲ್ಲ ಸ್ಟೇಜ್ ಮೇಲೆ.
ದಯಮಾಡಿ ನಮ್ಮ ಮಿಮಿಕ್ರಿ ಗೋಪಿ ಅವರು ಬರ್ತಾರೆ, ಆ ನಂತರ ಗಿಲ್ಲಿನ ಮಾತಾಡ್ತಾರೆ. ದಯಮಾಡಿ ಸೈಡ್ ಬನ್ನಿ, ಎಲ್ಲ ಸೈಡ್ ಬನ್ನಿ.
ಇನ್ನೊಂದೆರಡು ಮಾತಾಡಿ ನನ್ನ ಮಾತನ್ನ ಮುಗಿಸ್ತೀನಿ. ಕೊನೆಯದಾಗಿ ಹೇಳ್ಬಿಡ್ತೀನಿ, ಈಗ ನಮ್ಮೂರ್ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು, ಟೈಮು ಇಲ್ಲ, ಸಮಯ.
ಏನ್ ಜನ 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 ಯಪ್ಪ! ಪ್ರತಿ ಊರಲ್ಲೂ ಕೂಡ ಒಂದೊಂದು ಕಾರ್ಯಕ್ರಮ ಮಾಡಿದ್ರೆ ನೆಕ್ಸ್ಟ್ ಬಿಗ್ ಬಾಸ್ ಇನ್ನೊಂದು ಸೀಸನ್ ಬರೋವರೆಗೂ ಕೂಡ ಮುಗಿದಿಲ್ಲ ಅನ್ಸುತ್ತೆ ಈ ಗಿಲ್ಲಿ ಅವ ಅಷ್ಟಿದೆ. ಈ ಈ ಕಾರ್ಯಕ್ರಮ ನಡೀತಿರೋದು ಎಲ್ಲಿ ಅಂತಂದ್ರೆ ಗಿಲ್ಲಿ ಹುಟ್ಟೂರಾದಂಥ ಮಳವಳ್ಳಿಯ ದಡದಪುರ ಊರಲ್ಲಿ. ನೋಡಿ, ಇಲ್ಲಿ ಒಂದು ಏನಾಯ್ತು ಅಂತಂದ್ರೆ ನಿಮ್ ಮೊದ್ಲೇನೆ ಟೈಟ್ಲಲ್ಲಿ ಹಾಕಿರುವಂಗೆನೆ ಆ ಗಿಲ್ಲಿಗೆ ಸನ್ಮಾನ ಮಾಡುವಾಗ ಒಬ್ರು ಆ ಪೇಟವನ್ನು, ಮೈಸೂರು ಪೇಟವನ್ನು ಉಲ್ಟಾ ಹಾಕಿದ್ರು. ಒಬ್ರು ಕಲಾವಿದರು ಬಂದ್ರು, ಅದನ್ನ ಚೇಂಜ್ ಮಾಡಿದ್ರು. ಆ, ಏನಂತಂದ್ರೆ ಈ ಕಾರ್ಯಕ್ರಮ ನಡೆದಿದೆ ಎಲ್ಲಿ ಅಂತಂದ್ರೆ ಮಳವಳ್ಳಿಯ ದಡದಪುರ, ಅಂದ್ರೆ ಗಿಲ್ಲಿಯ ಊರು ಹುಟ್ಟೂರಲ್ಲಿ ಈ ಕಾರ್ಯಕ್ರಮ ನಡೀತು. ಏನ್ ಕಾರ್ಯಕ್ರಮ ಅಂತಂದ್ರೆ ಮಳವಳ್ಳಿಯಲ್ಲಿ ತುಂಬಾ ಪ್ರಸಿದ್ಧಿ ಅಂದ್ರೆ, ಮಂಡ್ಯ ಜಿಲ್ಲೆಗೆ ಪ್ರಸಿದ್ಧಿ ಅಂದ್ರೆ ಅದು ಸಿಡಿ ಅಂತೇಳಿ, ಮಳವಳ್ಳಿ ಸಿಡಿ ಅಂತೇಳಿ ಪ್ರಸಿದ್ಧಿಯಾದಂಥ ಹಬ್ಬ. ಆ ಹಬ್ಬ ಆದ ಒಂದು ವಾರಕ್ಕೆ ಇಲ್ಲಿ ದಡದಪುರ ಗಿಲ್ಲಿಯವ್ರ ಊರಲ್ಲಿ ಆ ಹಬ್ಬನ ಆಚರಣೆ ಮಾಡ್ತಾರೆ. ಸತತ ಮೂರು ದಿನ ಆಚರಣೆ ಮಾಡ್ತಾರೆ. ಕೊನೆಯ ದಿನ ಅಂದ್ರೆ ಈ ಲಾಸ್ಟ್ ದಿನ ಯಾವ್ದು ಭಾನುವಾರ ಐತಲ್ಲ, ಆ ದಿನ ಅಂತೂ ನೈಟು ಅಕ್ಕಪಕ್ಕದ ಊರವ್ರು ಅಷ್ಟೇ ಜನ ಗೊತ್ತಿತ್ತು ನೋಡಿ. ಎರಡು ಚಿಕ್ಕ ಮಕ್ಳು ಎಷ್ಟು ಚಳಿಯೆಲ್ಲ ನಡ್ಕೊಂಡು ಗಿಲ್ಲಿಗೋಸ್ಕರ ಕಾಯ್ಕೊ ಕೂತಿದ್ದಾರೆ. ಇಲ್ಲಿ ಯುವಕರೆಲ್ಲ ನಡೀತಾರೆ. ಸಿಕ್ಕಾಪಟ್ಟೆ ಆರ್ಕೆಸ್ಟ್ರಾ, ಒಂದಷ್ಟು ಯೂತ್ಸ್ ಬೇಕಾದಂತ ಡ್ಯಾನ್ಸು, ಮನರಂಜನೆ, ಕಾಮಿಡಿ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಒಂದು ಆ, ಒಂದು ಆಕ್ಟಿಂಗ್ ತೋರಿಸುವಂತ ಒಬ್ಬ ಒಳ್ಳೆ ಕಲಾವಿದ ಬಂದಿದ್ರು. ಏನು ಸಿಕ್ಕಾಪಟ್ಟೆ ಜನ ಆರು ಗಂಟೆಗೆ ಏನು ಕಾದು ಕೂತ್ಬಿಟ್ಟಿದ್ರು ಗಿಲ್ಲಿಗ ಗಿಲ್ಲಿಗೋಸ್ಕರ. ಇಡೀ ಊರಿನ ಜನ ಪ್ರೀತಿಯನ್ನ ನಿಜವಾಗ್ಲೂ ಕೂಡ ಯಾವ ಜನ್ಮದಲ್ಲಿ ಅದ್ ಏನ್ ಪುಣ್ಯ ಮಾಡಿದ್ನ ಗಿಲ್ಲಿ, ನಿಜವಾಗ್ಲೂ ಕೂಡ ಸಖತ್ತಾಗಿತ್ತು. ಅಷ್ಟೊಂದಂತೂ ಸೂಪರ್ ಆಗಿತ್ತು. ಬರೀ ಅಕ್ಕಪಕ್ಕದ ಎರಡು ಮೂರು ಊರವ್ರಂತೆ, ದಡದಪುರ, ಆ, ಜಡಗನ್ಪುರ ಮತ್ತೆ ಈ ಕಡೆ ಅಕ್ಕಪಕ್ಕ ಊರು ಬಂಡೂರು, ಇಷ್ಟೇ ಜನ ಸೇರಿದ್ದು. ಈ ತರ ನೋಡ್ತಿದ್ರೆ ಗಿಲ್ಲಿನ ಎಲ್ಲೂ ಕೂಡ ವೇದಿಕೆಯಲ್ಲಿ ಮಾತಾಡಕ್ಕೆ ಬಿಡ್ತಿಲ್ಲ. ಅಷ್ಟೊಂದ್ ಜನ ಮುತ್ತಿ ಕತ್ತರೆ, ಸೆಲ್ಫಿ ತೆಗಿತಾರೆ, ಫೋಟೋ ತೆಗಿತಾರೆ ಬದಿ.